ದಷ್ಟಪುಷ್ಟವಾದ ಶರೀರ, ಮಾತು ಮಧುರ, ನೋಡಲು ಮನುಷ್ಯ ಸುಂದರ. ಬಾಲ್ಯದಲ್ಲಿತ್ತು ಭವಿಷ್ಯದ ಕನಸು, ಯೌವನಕ್ಕೆ ಕಾಲಿಟ್ಟಾಗ ಕಾಮದ ಹುಚ್ಚು, ನಿತ್ಯ ನಿರಂತರವಾಗಿತ್ತು ದಿನಗಳ ಖರ್ಚು. ಕಳೆದುಕೊಂಡ ಹಣ ಮತ್ತೆ ಬರಬಹುದೇನೋ, ಖರ್ಚಿನಂತೆ ಕಳೆದ ದಿನಗಳು ಮರಳಿ ಬಾರದು. ಸಮಯ ಯಾವುದನ್ನು ಲೆಕ್ಕಿಸದು. ಜನ್ಮ ದಿನಾಂಕ ಬರೆದವನಿಗೆ ಗೊತ್ತು ಮರಣದ ತಾರೀಕು ಸಮಯ. ಮನುಷ್ಯನಿಗೆ ಇದ್ದೇ ಇರುತ್ತೆ ಆಯುಷ್ಯದ ಭಯ, ಇದ್ದರೂ ಇರಲೆಂದು ಚಿಂತಿಸದೆ ಮುನ್ನುಗ್ಗುವ ಮಾನವ. ಮನಸ್ಸಿನಲ್ಲಿ ಅಡಗಿದೆ ಎಷ್ಟೋ ಆಸೆಗಳು, ಕಣ್ಣು ಕಂಡಿವೆ ಅದೆಷ್ಟೋ ಕನಸುಗಳು. ಗುಹೆಯಿಂದ ಹೊರ ಬಂದವನಿಗೆ ಗುರಿ ಸೇರುವ ತವಕ, ಮಧ್ಯದಾರಿ ಕಲ್ಲು ಮುಳ್ಳಿನ ಹೂವಿನ ಹುಲ್ಲಿನ ಹಾಸಿಗೆ. ಬಣ್ಣ ಬಣ್ಣದ ಜೀವನ, ವೃತ್ತದಂತೆ ಒಂದು ಕೊನೆಯಿಂದ ಒಂದು ಮತ್ತೆ ಅಲ್ಲೇ ಸೇರುವ ಬಂಧನ. ಒಂಟಿ ಜೀವ ಜೊತೆಯ ಬಯಸಿತು, ಜೊತೆ ಆದಾಗ ಮತ್ತೊಂದು ಹೊಸ ಜೀವ ಹುಟ್ಟಿತು. ಒಂದರಿಂದ ಎರಡು, ಎರಡರಿಂದ ಮೂರು, ಮೂರರಿಂದ ಐದು, ಏಳು, ಒಂಬತ್ತು, ಹನ್ನೊಂದು ಕೂಡುವ ಲೆಕ್ಕಕ್ಕೆ ಒಂದು ಮೊತ್ತ ನಿಂತಿತು. ಕೂಡುವುದರ ಜೊತೆಗೆ ಕಳೆಯುವುದು ಸಾಮಾನ್ಯ. ಹಳೆಯ ತಲೆಗಳ ಲೆಕ್ಕ ಕಳೆಯುವುದಕ್ಕೆ ಸೇರಿತು. ಹೊಸ ವ್ಯಕ್ತಿಗಳ ಆಗಮನ ಕೂಡುವ ಲೆಕ್ಕಕ್ಕೆ ಸೇರಿತು. ಜೊತೆ ಜೊತೆಯಲ್ಲೇ ಸಾಗುತ್ತಿದೆ ಸಂಕಲನ ವ್ಯವಕಲನ. ಸಂಕಲನ ವಂಶ ಏಳಿಗೆ ಆದರೆ ವ್ಯವಕಲನ ವಂಶಜ್ಯೋತಿ ಆರಿ ಹೋಯಿತೆಂಬ ಕ ತೀರ್ಮಾನ. ಹುಟ್ಟಿದ್ದು ಭೂಮಿ ಮೇಲೆ, ಬದುಕಿದ್ದು ಅಲ್ಲೇ, ಹೋಗುವ ದಾರಿ ದೈವಲೀಲೆ. ಋಣಗಳ ಕಣಗಳು ಕಳೆದು ಹೋದಾಗ ಕಣ್ಣು ಮಂಜಾಯಿತು, ರೆಪ್ಪೆ ಮೇಲೇಳದೆ ಮಲಗಿತು. ಜೀವನ ಮುಕ್ತಾಯ, ವಿಧಾತನ ಊರಿಗೆ ಪ್ರಯಾಣಕ್ಕೆ ನಿಶ್ಚಯ.